ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲರಿಗೂ ನಮ್ಮ ತಂಡದ ಪರವಾಗಿ ಸ್ವಾಗತ. ಇವತ್ತಿನ ಈ ಸಂಭ್ರಮ, ಇಬ್ಬರು ದಿಗ್ಗಜರು, ಸುಮನಸ್ಸುಗಳು, ಅವರು ಯಾರು ಯಾರು ಸಿಕ್ಕಿದ್ರು ಒಳ್ಳೇದಾಗ್ಲಿ ಅಂತ ಇಬ್ಬರು ಅಷ್ಟೇ ಸರ್, ರವಿ ಸಾರು, ಶಿವಣ್ಣ, ಅವರಿಬ್ಬರ ಆಶೀರ್ವಾದ ನಮ್ಮ ಈ ಚಿತ್ರದ ಮೇಲೆ ಇರ್ಲಿ. ಅದಕ್ಕೋಸ್ಕರ ಅಷ್ಟು ದೂರದಿಂದ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಭಾಗ್ಯ ನಮಗೆ ಬೇರೆ ಇಲ್ಲ. ನವರಸನ್ ಸಾರು ಅವ್ರು ಯಾವ cinema ಮಾಡಿದ್ರು ನಮ್ಮನ್ನ ಕರೀತಾರೆ. ನಮಸ್ಕಾರ ಸರ್. ಸ್ಕ್ರಿಪ್ಟ್ ಇಂದಾನೇ ಕೂರ್ಸ್ಕೊತಾರೆ ಸಾಮಾನ್ಯ ನವರಸನ್ ಸರ್ ಫಸ್ಟ್ ಸರ್. ರಮೇಶ್ ಅಣ್ಣ ಬಂದಿದ್ದಾರೆ ನಮ್ಗೆ ಆಶೀರ್ವಾದ ಮಾಡಕ್ಕೆ. ಗೌಡ್ರಿಗೆ ನಮಸ್ಕಾರ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಈ cinema ಗೆ ನಮ್ಮ ಕಿರಣ್ ಸರ್ ಅವರು ಸಂಭಾಷಣೆಗೆ ಒಂದು ನಾಲ್ಕು ದಿನ ನಾವು ಅವ್ರ ಜೊತೆ ಕೂತಿದ್ವಿ. ಅವರು ದೊಡ್ಡ ದೊಡ್ಡ ಪಿಕ್ಚರ್ಗಳಿಗೆ ವರ್ಕ್ ಮಾಡ್ತಾ ಇದ್ದಾರೆ. ಈಗ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ ದೊಡ್ಡವರು. ಆ ಖುಷಿಯಾಗಿದೆ. ಬೇರೆ ಏನು ಮಾತಾಡೋದು ಬೇಡ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ. ಒಂಬತ್ತನೇ ತಾರೀಕು ಥಿಯೇಟರ್ ಬಂದು cinema ನೋಡಿ ನಮ್ಗೆ ಆಶೀರ್ವಾದ ಮಾಡಿ. ನಮಸ್ಕಾರ.
Thank you Parvathanadi sir. Ramesh ಅವರೇ, ನಿಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ನನಗೆ ಈ ಫಿಲಮ್ ಅಲ್ಲಿ ಒಂದು ಅವಕಾಶ ಮಾಡಿಕೊಟ್ಟ ನವರಸನ್ ಸರ್ಗೆ, ಕಿರಣ್ ಸರ್ಗೆ ಧನ್ಯವಾದ ಹೇಳ್ತೀನಿ. ಹಾಗೆ ಚಂದ್ರಶೆಟ್ಟಿ ಬ್ರೋ, ನಿಮ್ಗೂ ಧನ್ಯವಾದ ಹೇಳ್ತೀನಿ. ಒಂದ್ ವಿಷಯ ನನಗೆ ಅವತ್ತಿಂದ ನನ್ಗೆ ಎಲ್ಲೂ ಚಾನ್ಸ್ ಸಿಕ್ಕಿಲ್ಲ, ಈ ವಿಷಯ ಹೇಳಲೇಬೇಕು. ಅದು ನನ್ನ ದೇವರು ಇಲ್ಲೇ ಕೂತಿದ್ದಾರೆ ಶಿವಣ್ಣ. ಯಾಕಂದ್ರೆ ನನಗೆ ಯಾರು ಡ್ಯಾನ್ಸ್ ಮಾಸ್ಟರ್ ಇಲ್ಲ, ನಾನು ಒಬ್ಬನೇ ಬೆಳೆದಿರೋದು. ಅದನ್ನ ಯಾರನ್ನ ನೋಡ್ಕೊಂಡು ನನ್ ಕಾಣದ ಗುರು ಅಂದ್ರೆ ಶಿವಣ್ಣ ಅವರು. ಅವ್ರ ಫಿಲಮ್ ನೋಡಿ ನಾನು ಡ್ಯಾನ್ಸ್ ಮಾಡ್ಬೇಕು ಅಂದ್ಬಿಟ್ಟು ಡ್ಯಾನ್ಸ್ ಮಾಸ್ಟರ್ ಆಗಿ ಇವತ್ತು ಡ್ಯಾನ್ಸ್ ಟೀಮ್ ನ ಕಟ್ಕೊಂಡು ಅವರೇ ನನ್ನ ಡ್ಯಾನ್ಸ್ ಕ್ಲಾಸ್ ನ ಓಪನ್ ಮಾಡ್ಬೇಕು ಅಂತ ಅವರ ಇದ್ರ ಮೈಲಾರಿ ಶೂಟಿಂಗ್ ಅಲ್ಲಿ ಇದ್ರು. ಅವ್ರು ಕರ್ಕೊಂಡು ಗೋವಿಂದನನ್ನೆಲ್ಲ ಕೇಳಿ ರಿಕ್ವೆಸ್ಟ್ ಮಾಡಿ ಕರ್ಕೊಂಡ್ ಬಂದು ನಾನು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದೆ. ನನ್ಗೆ ಕಾಣದ ಗುರು ಅಂದ್ರೆ ನನ್ಗೆ ಅವ್ರ ಆಶೀರ್ವಾದನೇ. ನನ್ಗೆ ಅವ್ರನ್ನ ನೋಡಿ ಬೆಳ್ಕೊಂಡು ನಾನು ಡ್ಯಾನ್ಸ್ ಕಲ್ತವನು. ನಮ್ಗೆ ಅವಾಗ ನೂರು ರೂಪಾಯಿ ಫೀಸ್ ಕೊಟ್ಟು ಡ್ಯಾನ್ಸ್ ಕಲಿಯುವಂತ ಸ್ಟೇಜ್ ಅಲ್ಲಿ ಇರ್ಲಿಲ್ಲ ನಾನು. ಅದಕ್ಕೆ ಅವತ್ತು ನಾವು ಟಿವಿನಲ್ಲಿ ನೋಡಿ ಶಿವಣ್ಣ ಅವ್ರ ಟು ವಿ ಟು ವಿ song ಇರ್ಬೋದು, ಒಂದ್ಸತಿ ಒಂದು ಅವಕಾಶ ಸಿಕ್ತು ಬಜರಂಗಿ ಟೂ ನಲ್ಲಿ two V two V song Shivanna ಎದುರುಗಡೆ ಮಾಡಿದೆ. ಬಟ್ ಅವತ್ತು ಮಾತಾಡ್ಸಕ್ ಆಗಿಲ್ಲ. ಇವತ್ತು ಹೇಳಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಅದು ಭಾಗ್ಯ, ನನ್ ಭಾಗ್ಯ ಅನ್ಕೊಂತೀನಿ. ಇವತ್ತು ನನ್ನ ದೇವ್ರ ಮುಂದೆ ನಾನು ಹೇಳಿದೀನಿ. ರವಿ ಸರ್, ನಿಮ್ಗೂ thanks. ನಮ್ಮಂತ ಕಲಾವಿದರ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು. ಈ ತರ ಅವಕಾಶ ಮಾಡ್ಕೊಟ್ಟಿದ್ದೀನಿ ನವರಸನ್ ಸರ್ಗೆ ಸಾವಿರ ಸಾವಿರ salute. Thank you sir, thank you.
ಮಾಧ್ಯಮದ ನಮಸ್ಕಾರ. ಶಿವಣ್ಣಗೂ ರವಿ ಸರ್ಗೂ ನಮಸ್ಕಾರ. ಇಲ್ಲಿ ನಾನು ಹೇಳೋದೇನೋ ಇಲ್ಲ, ಯಾಕೆಂದ್ರೆ ಸೂತ್ರಧಾರಿ ಪಾತ್ರಧಾರಿ ಇಬ್ರು ಇದ್ದಾರೆ ಇಲ್ಲಿ. ಇನ್ನ ಎಲ್ಲರೂ ಮಾಡಿರ್ತಾರೆ. ಇನ್ನ ಆಗ್ಲಿ ಸೂತ್ರಧಾರಿಗೆ ಬೆಸ್ಟ್ ಆಫ್ ಲಕ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ. Thank you.
Thank you so much sir. Sanjay sir.
ಮೊದಲನೇದಾಗಿ ಇವತ್ತು ಇವಾಗ ಏನೇ ಹೇಳಿದ್ರು ಸೂತ್ರಧಾರಿ ಪಾತ್ರಧಾರಿ, ಇವತ್ತು ನವರಸನ್ ಅವ್ರ ಕಡೆಯಿಂದ ಒಂದು ಸೂತ್ರಧಾರಿ cinema ಬಂದಿದೆ. ಡೈರೆಕ್ಟರ್ ಆಗಿ, ಆಕ್ಟರ್ ಆಗಿ, ಒಂದು ಪ್ರೊಡ್ಯೂಸರ್ ಆಗಿ ಅಂಡ್ ಒಂದು ವಿಭಿನ್ನವಾದ ಒಂದು ಕನ್ಸೆಪ್ಟ್ ಒಂದು cinema ಮಾಡಿದ್ರೆ, ಅಂಡ್ ಇದ್ರಲ್ಲಿ ನಾನು ಕೂಡ ಪಾತ್ರ ಮಾಡಿದ್ದೀನಿ, ಒಂದು ಬ್ಯೂಟಿಫುಲ್ ಆಗಿ ಒಂದು ಪೊಲೀಸ್ ಪಾತ್ರ. ಅಂಡ್ ಇವತ್ತೇನು ಶಿವಣ್ಣ ಆಗಿರ್ಬೋದು, ರವಿ ಸರ್ ಆಗಿರ್ಬೋದು, ಸೂತ್ರಧಾರಿ, ಯಾಕೆಂದ್ರೆ ಸೂತ್ರಧಾರಿ ಕನ್ನಡ ಚಿತ್ರರಂಗದಲ್ಲಿ ಇದಕ್ಕಿಂತ ಸೂತ್ರಧಾರಿಗಳು ನನಗೆ ಬೆಸ್ಟ್ ಸೂತ್ರಧಾರಿಗಳು ಇಲ್ಲಿ ಕಣ್ಮುಂದೆ ಇದ್ದಾರೆ. ಸೊ ಅಂತ ಸೂತ್ರಧಾರಿಯವರೇ ಈ ಸೂತ್ರಧಾರಿ ಸಿನಿಮಾಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಾಗ ಖಂಡಿತ ಈ ಸೂತ್ರಧಾರಿ cinema ಮಾಡಿರೋದು ಯಾವುದೇ ಸುಮ್ನೆ ಬಂಡವಾಳ ಹಾಕಿರೋ ದುಡ್ಡು ಪ್ರೇಕ್ಷಕ ಹೋಗಿ ಥಿಯೇಟರ್ಗೆ ದುಡ್ಡು ಬಂಡವಾಳ ಹಾಕಿದ್ರೆ ಅದಕ್ಕೆ ಯಾವುದೇ ಮೋಸ ಆಗದೆ ಇರೋ ರೀತಿ cinema ಮಾಡಿದ್ರೆ. So once again thank you and love you.
ಹಾಗೆ ಹಾಡುಗಳಿಗೆ ಟ್ರೈಲರ್ ಎಲ್ಲರೂ ಹೇಳ್ತಾ ಇದ್ದಾರೆ. ಮೇ ಒಂಬತ್ತನೇ ತಾರೀಕಿಗೆ ಹೇಗೆ ರೆಡಿ ಆಗಿದ್ದೀರಾ?
ರೆಡಿ ಎಲ್ಲ ಏನಿಲ್ಲ, ನರ್ವಸ್ ಆಗ್ತಿದೆ ಅಷ್ಟೇ. ಫಸ್ಟ್ ಟೈಮ್ ಅಲ್ವಾ, ಆಲ್ಮೋಸ್ಟ್ ಒಂದು ಮೂರು ವರ್ಷದ ಕನಸು ಇವಾಗ ನನ್ಸಾಗ್ತದೆ. ಫಸ್ಟ್ ಆಫ್ ಆಲ್ ಬಂದಿರೋ ಶಿವರಾಜ್ ಕುಮಾರ್ ಸರ್ಗೆ, ರವಿ ಸರ್ಗೆ ತುಂಬಾ thanks sir. ಇನ್ನು ಮೀಡಿಯಾ ಮಿತ್ರರೆಲ್ಲರಿಗೂ thanks. ಏನ್ ಮಾತಾಡ್ಬೇಕು ಗೊತ್ತಾಗ್ತಲ್ಲ, ತುಂಬಾ ನರ್ವಸ್ ಆಗ್ತಾ ಇದೆ. ಅವ್ರು ನಾ ನಾವ್ ಇಂಡಸ್ಟ್ರಿಗೆ ಬರ್ಬೇಕು ಅನ್ಕೊಂಡಾಗ ಅದೊಂದು ಕನ್ಸು, ಅದು ತುಂಬಾ ದೊಡ್ಡ ಕನ್ಸು. ಅಂತದ್ರಲ್ಲಿ ಇಂಡಸ್ಟ್ರಿಗೆ ಬಂದು ನಮ್ಮ ನವರಸನ್ ಸರ್ ಅಂತ ಒಂದು ಗುರುಗಳು ಸಿಕ್ಕಿ ಅವ್ರ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋಗಿ ತಿರ್ಗಾ ಅವರೇ ಒಂದು ಅವಕಾಶ ಕಲ್ಸ್ಕೊಟ್ಟು ಸೊ ಇಲ್ಲಿವರೆಗೂ ಬಂದಿದ್ದೀವಿ. ಹಾಗೆ ನಮ್ಮ ಶಿವರಾಜ್ ಕುಮಾರ್ ಸರ್ ಜೊತೆ ವರ್ಕ್ ಮಾಡೋ ಅವಕಾಶನೂ ಸಿಕ್ತು ಚಂದ್ರಹಾಸಲ್ಲಿ. ಸೊ ಅದಕ್ಕಿಂತ ಭಾಗ್ಯ ಏನಿಲ್ಲ. ಇದೇನಿಲ್ಲ, ಒಂಬತ್ತನೇ ತಾರೀಕು cinema ರಿಲೀಸ್ ಆಗ್ತದೆ. ಎಲ್ಲಾರು ಹೇಳ್ತಿದ್ರು ನೀವು ಮೈಕ್ ಕೊಟ್ರೆ ಮಾತಾಡಲ್ಲ ಮಾತಾಡಲ್ಲ ಮಾತಾಡಿ ಅಂತ. ಆ cinema ಮಾಡಿರೋದು ನೀವುಗಳು ನೋಡಿ ಮಾತಾಡ್ಲಿ ಅಂತ, ನಾವು ಮಾತಾಡಕ್ಕಲ್ಲ. ನೀವು ನೋಡಿ ನಮಗ್ ಮಾತಾಡಿದ್ರೆ ಅದನ್ನ ತಗೊಂಡು ನಾವು ಇನ್ನ ಮುಂದಕ್ಕೆ ಕೆಲಸ ಮಾಡ್ತೀವಿ ಅಷ್ಟೇ. So thank you, thank you so much.
ನಿಮ್ ಜೊತೆಯಾಗಿದ್ದೀರಾ, ನಿಮ್ಮ ಅನುಭವ?
ಎಲ್ರಿಗೂ ನಮಸ್ಕಾರ. ಆ, ಸೂತ್ರಧಾರಿ ಈ ಸಿನಿಮಾದಲ್ಲಿ ಆ, ಸಂಭಾಷಣೆಗಾರಾಗಿ ಕೆಲಸ ಮಾಡಿದ್ದೀನಿ. ಆ, ಸಿನಿಮಾದಲ್ಲಿ ಶ್ರದ್ಧೆ ಮತ್ತು ಶ್ರಮ ಇದ್ರೆ ಸಕ್ಸಸ್ ಕಟ್ಟಿಟ್ಬುತ್ತಿ. ಆ, ಕೆಲವ್ರಿಗೆ ಅದೃಷ್ಟ ಬೇಕು. ಆ, ನನ್ ಪುಣ್ಯ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಆ, ಶಿವಣ್ಣ ಅವರು ಒಂದು ದೊಡ್ಡ ಅಭಿಮಾನಿ, cinema ನೋಡ್ಕೊಂಡು ಬೆಳೆದವನು. ಅಂಡ್ ರವಿ ಸರ್ ಶಿವಣ್ಣ ಅವ್ರ cinema ಅಂದ್ರೆ ಒಂಥರ ಕಾಂಪಿಟೇಷನ್ ಇದ್ದಂಗೆ ನಮ್ಮ ಊರಲ್ಲಿ ಆಕ್ಚುಲಿ. ಅಂದ್ರೆ ಆ, ಇವ ಇವಾಗಿನ ತರ ಫ್ಯಾನ್ಸ್ ತರ ವಾರ ಆ ಟೈಪ್ ಅಲ್ಲ. ಈ ನಿಮ್ಮ ಅಣ್ಣನ cinema ಈ ತರ ಹೋತಂದ್ರ ಓಕೆ, ಫುಲ್ ಟಿಫನ್ ನಂದು. ಅಲ್ಲಿ ಏನ್ ವಿಶೇಷ ಆಗಿತ್ತಂದ್ರೆ ರವಿ ಸರ್ ಸಿನಿಮಾದಲ್ಲಿ ನಮ್ಮ ಏರಿಯಾದಲ್ಲಿ ಹದಿನೈದು ಜನ ಫ್ಯಾನ್ಸ್, ಶಿವಣ್ಣ ಅವ್ರು ನಾನು ಒಬ್ಬನೇ ಅಲ್ಲಿ. ನಾನೇನಾದ್ರು ಸೋತ್ರ ಹದಿನೈದು ಜನ ಟಿಫನ್ ಮಾಡ್ಬೇಕು. ಬಟ್ ಶಿವಣ್ಣ ಅವ್ರು ಹೆಂಗೆ ಅಂದ್ರೆ ಅವರೆಲ್ಲ ಒಬ್ಬರು ನಾನು ಮಾಡ್ಬೇಕು. ಇದು ಯಾಕೆ ಹೇಳ್ತೀನಿ ಅಂದ್ರೆ ಆ, ಒಂದು cinema ಅವಾಗ ಏನಪ್ಪಾ ಅಂದ್ರೆ ಆ, ನಮ್ಮಣ್ಣ ನಿಮ್ಮಣ್ಣ ಅನ್ನೋಕ್ಕಿಂತ ಕನ್ನಡ cinema ಒಂದು entertainment ಅಂತ ನೋಡ್ತಿದ್ರು. ಬಟ್ ಇವಾಗ ಏನಾಗಿದೆ ಅಂದ್ರೆ ಆ ಪ್ರತಿಯೊಬ್ರು ಆ, ಇವತ್ತು ಎಲ್ಲ ಮೊಬೈಲ್ ಸಿಕ್ ಲಾಸ್ಟ್ ನೋರನ್ ಸರ್ ಹೇಳಿದ್ರು, ಇವತ್ತು cinema ತಲುಪಿಸೋದು ಎಷ್ಟು ಕಷ್ಟ ಆಗಿದೆ ಅಂದ್ರೆ ಆ, ನೀವು ತೆಗಿ ಇವಾಗ ದೊಡ್ಡ ದೊಡ್ಡ ಚಾನೆಲ್ ನೋಡ್ಬೋದು, ಆ, ಸಾಯಂಕಾಲ ಆದ್ರೆ ಮುಂಚೆ ನಮ್ಗೆ ಕನಸುಗಾರ, ಎ ಕೆ ಫಾರ್ಟಿ ಸೆವೆನ್, ಪ್ರೀತಿ ಅಂತ ಸಿನಿಮಾಗಳು ಬರ್ತಾ ಇದ್ವು. ಇವತ್ತು ಆರು ಗಂಟೆ ಆದ್ರೆ ಸಾಕು, ಪ್ರೈಮ್ ಟೈಮ್ ಅಂದ್ರೆ ಸಾಯಂಕಾಲ ನಮ್ಮ ಹಳ್ಳಿ ಕಡೆ ನೋಡೋರು ಅಥವಾ ಎಲ್ಲಾ ಕಡೆ ನೋಡೋದು. ಆಕ್ಚುಲಿ ನಮ್ಮ ಸ್ಟಾರ್ಗಳ cinema ಬರ್ತಾ ಇದ್ವು. ಬಟ್ ಇವತ್ತೇನಪ್ಪಾ ಅಂದ್ರೆ ಡಬ್ಬಿಂಗ್ ಸಿನಿಮಾಗಳು ಬಂದಿವೆ. ಬರೋ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಅದನ್ನ ಆ, ಪ್ರತಿಯೊಂದು ಒಂದು ಹೊಸ ಟೀಮ್ಗೂ ಆತರ ಅವಕಾಶಗಳು ಸಿ- ಸಿಕ್ಕರೆ ಆ, ಚೆನ್ನಾಗಿರುತ್ತೆ. ನಮ್ಮ ಸೂತ್ರಧಾರಿಗೆ ಆ, ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇರ್ಲಿ. ಸರ್, thank you ನಮ್ಗೊಂದು ಸಿನಿಮಾಗೆ ಆಶೀರ್ವಾದ ಮಾಡಕ್ ಬಂದಿದ್ದಕ್ಕೆ. ನಮಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಡಿದಂತೆ ನಾವು ಸರ್ಗೆ thank you. And Chandan sir ತುಂಬಾ ಚೆನ್ನಾಗಿ ನ- ನಟಿಸಿದ್ದಾರೆ. ಆ, ತಬ್ಲಾಣಿ ಸರ್ ತುಂಬಾ ಖುಷಿ ಕೊಡ್ತಾರೆ. ಅಂಡ್ ಅಪೂರ್ವ ಮೇಡಮ್ ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಇಡೀ ತಂಡಕ್ಕೆ ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇರ್ಲಿ. ಹಾಗೆ ಗೆಳೆಯನಿಗೆ ಒಳ್ಳೆಯದಾಗಲಿ. Thank you.